ಯಾವ ರೀತಿ ರೈತರಿಗೆ ಮೌಲ್ಯಮಾಪನ ಮಾಡಿ ನೀವು?
ಅಲ್ಲ ಸ್ವಾಮಿ, ನಾವು ಸಾರ್ವಜನಿಕವಾಗಿ ಹೋರಾಟ ಮಾಡೋರು, ನೊಂದ ರೈತಿಗೆ ನ್ಯಾಯ ಕೊಡಿಸೋರು.
ನ್ಯಾಯಯುತವಾದ ಬೆಲೆ ಕೊಡದೆ ದಬ್ಬಾಳಿಕೆ ಮಾಡಿಕೊಂಡು ನೀವು
ಮೊದಲು ನಾವು ಕೇಳಿರುವ ಮಾಹಿತಿಯನ್ನು ಬಂದು
ಎಲ್ಲಾ ರೈತರಿಗೆ ಏನು ಕೊಟ್ಟಿದ್ರೆ ಅದೇ ರೀತಿ ಕೊಡ್ಬೇಕು ನಮಗೆ.
ಆದರೆ ಎಲ್ಲ ರೈತರಿಗೂ ಆಗಿದಂತಹ ನ್ಯಾಯ ನಮ್ಮ ವೆಂಕಟೇಶಪ್ಪನಿಗೂ ಆಗಬೇಕು. ರಸ್ತೆ ಅಭಿವೃದ್ಧಿಗೆ ಭೂಮಿ ಕಳೆದುಕೊಂಡಿರುವ Bangarapet ತಾಲೂಕು ಕಸಬಾ ಹೋಬಳಿ ಐತಂಡೇಲಿ ಗ್ರಾಮದ ರೈತ ವೆಂಕಟೇಶಪ್ಪನವರಿಗೆ ಸೇರಿದಂಥ ಸರ್ವೆ ನಂಬರ್ 274ರಲ್ಲಿ ಏನು 250 ಮಾವಿನ ಗಿಡಗಳು, 50 ನೇರಳೆ ಗಿಡಗಳು ಮತ್ತಿತರ ಅರಣ್ಯ ಗಿಡಗಳಿದ್ದು, ಅದನ್ನು ಸುಮಾರು ಒಂದು ತಿಂಗಳ ಹಿಂದೆ ಆ ತೋಟಗಾರಿಕೆ ಅಧಿಕಾರಿಗಳು ಮತ್ತು ವಿಶೇಷ ಭೂಸ್ವಾಧೀನ ಅಧಿಕಾರಿಗಳು ಬಂದು ಎರಡು ಬಾರಿ ಪರಿಶೀಲನೆ ಮಾಡಿ, ಆ ನಂತರ ಎರಡನೇ ಬಾರಿ ಬಂದಾಗ ಮರಗಿಡಗಳನ್ನು ಎಣಿಕೆನೂ ಮಾಡಿದರು. 121 ಮಾವಿನ ಗಿಡಗಳು, ಆ 29 ನೇರಳೆ ಗಿಡ ಇದ್ವು ಮತ್ತು ಅರಣ್ಯ ಗಿಡಗಳಿದ್ವು. ಅವುಗಳನ್ನು ಅರಣ್ಯ ಇಲಾಖೆಯಿಂದ ಇದು ಮೌಲ್ಯ ಮಾಡ್ಕೊಂಡು ಮಾತಾಡ್ತಂತೇಳಿ ಭರವಸೆ ಕೊಟ್ಟರು. ಆ ನಂತರ ವರದಿ ಕೊಡಿ ಅಂತ ಕೇಳಿದಾಗ ಅದಕ್ಕೆ ಸಂಬಂಧಪಟ್ಟ ತೋಟಗಾರಿಕಾ ಅಧಿಕಾರಿಗಳು ಏನು ಹೇಳಿದ್ದಾರೆ ಅಂದರೆ, ನೀವು ಆ ಮರಗಿಡಗಳು ಏನು ಏಜು ಅಂದರೆ ಆಯುಸ್ಸು ಕಮ್ಮಿ ಇದೆ, 2 ದಿನ 3 ವರ್ಷ ಆಗಿದೆ, ನಾವು ವಿಜ್ಞಾನಿಗಳ ತಂಡಕ್ಕೆ ಬರೀತೀವಿ, ನಾವು ಅದೇ ರೀತಿ ವರದಿ ಕೊಡೋಕ್ಕಾಗಲ್ಲ ಅಂದರು. ನಾವು ಅದಕ್ಕೇನು ಮಾಡಿದ್ರಂದರೆ, ನೊಂದ ರೈತ ವೆಂಕಟೇಶಪ್ಪ ಮತ್ತು ನಮ್ಮ ರೈತ ಸಂಘದಿಂದ ಒಂದು ಮಾಹಿತಿ ಕೇಳಿದ್ವಿ. ಯಾರನ್ನ? ತೋಟಗಾರಿಕೆ ಅಧಿಕಾರಿಗಳನ್ನ. Bangarapet ಮತ್ತು KGF ವ್ಯಾಪ್ತಿ ಎರಡೂ ಒಂದೇ ತಾಲೂಕಿತ್ತವಾಗ ಆ ತಾಲೂಕಿನಾದ್ಯಂತ ಎಷ್ಟು ಚೆನ್ನೈ ಕಾರಿಡಾರ್ಗೆ ಎಷ್ಟು ರೈತರ ಭೂಮಿ ಕಳ್ಕೊಂಡಿದ್ದಾರೆ, ಅದರಲ್ಲಿ ಎಷ್ಟು ಮರಗಳಿದ್ವು, ಅದರಲ್ಲಿ ಯಾರು ಮಲ್ಕಿ ಮೌಲ್ಯ ಮಾಡಿದರು, ತೋಟಗಾರಿಕೆ ಅಧಿಕಾರಿಗಳ ಫೋಟೋ ಮತ್ತು ವಿಶೇಷ ಭೂಸ್ವಾಧೀನ ಅಧಿಕಾರಿಗಳಿಂದ ಬಂದ ಫೋಟೋ, ಸಂಬಂಧಪಟ್ಟ ಯಾವ ಇಲಾಖೆಯವರಿದ್ದರು ಎಲ್ಲ ಇಲಾಖೆಯವರ ಅಧಿಕಾರಿಗಳು ಒಳಗಂತೆ ರೈತರನ್ನು ಒಳಗೊಂಡಂತೆ ಸರ್ವೆ ನಂಬರ್ ಸಮೇತ, ಫೋಟೋ ಸಮೇತ, GPS ಫೋಟೋಗಳ ಸಮೇತ ನಮಗೆ ವರದಿ ಕೊಡಿ, ಎಷ್ಟು ಮಲ್ಕಿ ಮೌಲ್ಯ ಮಾಡಿದಂತೆ ಕೊಟ್ಟಿದ್ವಿ. ಆದರೆ ಅಲ್ಲಿ ಆ ಇಲಾಖೆಯಲ್ಲಿ ಕೆಲಸ ಮಾಡೋದು 15 ವರ್ಷದಿಂದ ಇಲ್ಲೇ ಇದ್ದಾರೆ ಅಂತ ನಮಗೊಂದು ಗೊತ್ತಿಲ್ಲ. 15 ವರ್ಷದಿಂದ ಏನು ರೈತ ಪರವಾಗಿ ಕೆಲಸ ಮಾಡಿದ್ರೆ ಅದು ಬೇಕಾಗಿಲ್ಲ. ಆ ವಿಶ್ವನಾಥ್ ಅಂತ ಹೇಳೋರು ವರದಿ ಕೊಟ್ಟರು. ಆದಾಗೆ ನೀವು ಮಾಹಿತಿ ಕೇಳೋದು ಥರ್ಡ್ ಪ್ರಾಸ್ ಅಲ್ಲ ಸ್ವಾಮಿ, ನಾವು ಸಾರ್ವಜನಿಕವಾಗಿ ಹೋರಾಟ ಮಾಡೋರು, ನೊಂದ ರೈತಿಗೆ ನ್ಯಾಯ ಕೊಡಿಸೋರು, ಅವರು ಥರ್ಡ್ ಪಾರ್ಟಿ, ನಾವು ಥರ್ಡ್ ಪಾರ್ಟಿ ಅಂತೇಳಿ ನೀವು ಬಿಹೇವ್ ಮಾಡಿ ಸುಪ್ರೀಂ ಕೋರ್ಟ್ ಕಾಲಮ್ ಹಾಕ್ಬಿಟ್ಟು ನೀವು ವರದಿ ಬೇಕಾದರೆ ಮಾಹಿತಿ ಹಾಕಬೇಕಾದ್ರೆ ಉಪ ನೋಂದಣ ಇದೇನು ಉಪ ನಿರ್ದೇಶಕರು DD ಅವ್ರನ್ನ ಕೇಳಿ ತೋಟಗಾರಿಕೆ DD ಅಂತ ಕೊಡ್ತೀರಲ್ಲ, ಆದರೆ ಥರ್ಡ್ ಪಾರ್ಟಿ ನಾವು, ಅದಕ್ಕೆ ಥರ್ಡ್ ಪಾರ್ಟಿ ಜಮೀನು ನಿಮ್ಗೆ ಹೇಗೆ ಬೇಕು? ಅದಕ್ಕೆ ನಾವು ಇವತ್ತು ದಿನಾಂಕ 24/10/2025ರ ಶುಕ್ರವಾರದಂದು ತೋಟಗಾರಿಕೆ ಅಧಿಕಾರಿಗಳು, ವಿಜ್ಞಾನಿಗಳು ಮತ್ತು SLO ಕಚೇರಿಯಿಂದ ಬಂದಿದ್ದರು. ಬಂದಾಗ ನಾವು ಕೇಳಿದ್ವಿ, ಮೊದಲು ನಾವು ಕೇಳಿರುವ ಮಾಹಿತಿಯನ್ನು ಬಂದು ರೈತರಿಗೆ, ಎಲ್ಲ ರೈತರಿಗೂ ನ್ಯಾಯಯುತವಾಗದಂತೆ ಇದೇ ರೈತರಿಗೂ ನ್ಯಾಯ ಮಾಡಿ, ಅದುವರೆಗೂ ವಿಜ್ಞಾನಿಗಳಾಗಲಿ ಯಾರೇ ಆಗಲಿ ತಪಾಸಣೆ ಮಾಡ ನಾವು ಮಲಿಕೆ ಮೌಲ ಮಾಡೋಕ್ಕೆ ಬಿಡಲ್ಲ ಅಂತೇಳಿ ಅಡ್ಡಪಡಿಸಿಲ್ಲ, ನಾವು ಮನವಿನೂ ಮಾಡಿದ್ದೀವಿ. ಯಾಕಂದರೆ ವೆಂಕಟೇಶಪ್ಪನವರು ಇದೇ ಐತಂಡಲ್ಲಿ ಗ್ರಾಮಕ್ಕೆ ಸೇರಿರೋದು, ಇದೇ ಒಂದು ಸರ್ವೆ ನಂಬರ್ 274 1 ಎಕರೆ ಹೋಗಿದೆ.
ಆ ರೈತನಿಗೆ ಒಂದು ನ್ಯಾಯ, ಸುಮಾರು ಸಾವಿರಾರು ಜನಕ್ಕೆ ಒಂದು ನ್ಯಾಯನ? ಯಾಕಂದರೆ ಕೆಲವು ರೈತರಿಗೆ 30 ಗುಂಟೆಯಲ್ಲಿ 5 ಕೋಟಿ ಕೊಟ್ಟಿದ್ದಾರೆ, ಇನ್ನು 20 ಗುಂಟೆಗೆ 15ರಿಂದ 20 ಏನೋ ಸುಮಾರು 2ರಿಂದ 3 ಕೋಟಿ ಕೊಟ್ಟಿದ್ದಾರೆ. ಇನ್ನು ಸುಮಾರು ಇಲ್ಲಿ ಭ್ರಷ್ಟಾಚಾರ ನಡೆದಿದೆ. ಆದರೆ ಯಾರೇ ರೈತರು ಪಡ್ಕೊಂಡ್ರೆ ಆ ರೈತರ ಮೇಲೆ ನನ್ನ ಆರೋಪ ಇಲ್ಲ. ಆದರೆ ಎಲ್ಲ ರೈತರಿಗೂ ಆಗಿದಂತಹ ನ್ಯಾಯ ನಮ್ಮ ವೆಂಕಟೇಶಪ್ಪನಿಗೂ ಆಗಬೇಕು. ಅದಕ್ಕೋಸ್ಕರ ನಾವು ತೋಟಗಾರಿಕೆ ಮತ್ತು SLO ಕಚೇರಿಯಿಂದ ಬಂದ ಮತ್ತು ನಮ್ಮ ಪೊಲೀಸ್ ಸಿಬ್ಬಂದಿಯವರ ಮುಖಾಂತರ ಅವ್ರಿಗೊಂದು ಹೇಳಿಕೆ ಇದು ಕೊಟ್ಟಿದ್ದೀವಿ, ಒಂದು ಮನವಿನೂ ಮಾಡಿದ್ದೀವಿ. 48 ಗಂಟೆಯಲ್ಲಿ ಸಂಬಂಧಪಟ್ಟ Bangarapet KGF ವ್ಯಾಪ್ತಿಯಲ್ಲಿ ಭೂಮಿ ಕಳೆದುಕೊಂಡಿರುವ ರೈತರ ಎಲ್ಲ ಕಡತಗಳೊಂದಿಗೆ, ಫೋಟೋಗಳ ಸಮೇತಂಗೆ, ಸಂಪೂರ್ಣ ದಾಖಲೆಗಳೊಂದಿಗೆ ಆಮೇಲೆ Kolar SLO ಕಚೇರಿಯಲ್ಲಿನ PD ಇರ್ಬೋದು, SLO ಇರ್ಬೋದು, ಮತ್ತು ನಿವೃತ್ತ ಶಂಕರಪ್ಪನವರು ಇರ್ಬೋದು, ಸರ್ವೆ ಇಲಾಖೆ ಇರ್ಬೋದು, ತೋಟಗಾರಿಕೆ ಅಧಿಕಾರಿಗಳು ಯಾರ್ಯಾರಿದ್ದಾರೋ ಎಲ್ಲರೂ ಬಂದು ಇಲ್ಲಿ ಆ ದಾಖಲೆಗಳನ್ನು ಪರಿಶೀಲನೆ ಮಾಡಿ ಆನಂತರ ವರದಿ ಮಾಡಿ ನಮಗೆ ಎಲ್ಲ ರೈತರಿಗೂ ಕೊಟ್ಟಂತೆ ನಮಗೆ ನ್ಯಾಯಯುತವಾದಂಥ ಬೆಲೆ ಕೊಡಿ. ಇಲ್ಲವಾದರೆ ಯಾವುದೇ ಕಾರಣಕ್ಕೂ 1 ಎಕರೆ ಜಮೀನನ್ನು ನಾವು ಕಾಮಗಾರಿಗೂ ಕೊಡಲ್ಲ, ನಮ್ಮ ಭೂಮಿ ಮಾರಾಟಕ್ಕಿಲ್ಲ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು ಮತ್ತು ನಮಗೆ ಹೋರಾಟದ ಹಕ್ಕನ್ನು ಕಲ್ಪಿಸಿದಂಥ ಪ್ರೊಫೆಸರ್ ನಂಜುಂಡಸ್ವಾಮಿಯವರ ಫೋಟೋ ಸಮೇತ ಇವತ್ತಿಂದ ನಾವು ಆಹೋರಾತ್ರಿ ಡೈಲಿ ಬಂತೀರಿ, ಒಬ್ಬೊಬ್ರು ಕೂತ್ಕೊಂಡು ಹೋಗ್ತಾ ಇರ್ತೀವಿ. ನಮ್ಮ ಭೂಮಿಗೆ, ನಮ್ಮ ಮರಗಿಡಗಳಿಗೆ ಸಮರ್ಪಕವಾದ ಎಲ್ಲ ರೈತರಿಗೂ ನೀಡಿರುವ ಮಲ್ಕಿ ಮಾವಿನ ಬೆಲೆ ನಿಗದಿ ಆಗುವವರೆಗೂ ನಮ್ಮ ಭೂಮಿ ಬಿಡೋದಿಲ್ಲ. ಒಂದು ವೇಳೆ ನೀವು ಭೂಮಿ ಕೊಡದೆ ನಮ್ಮನ್ನು ಏನಾದರೂ ರೈತರ ಮೇಲೆ ದಬ್ಬಾಳಿಕೆ ಮಾಡಿ ನೀವು ಪಡೆದುಕೊಳ್ಳಲು ಮುಂದಾದರೆ ರೈತ ಕ್ರಾಂತಿ ಐತಂಡಲ್ಲಿ ರೈತ ವೆಂಕಟೇಶಪ್ಪನವರ ಜಮೀನಿಂದಲೇ ಪ್ರಾರಂಭ ಆಗ್ತಾ ಇದೆ ಅಂತೇಳಿ ಸಂಬಂಧಪಟ್ಟವರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಅದುವರೆಗೂ ಗುತ್ತಿಗೆದಾರರಿಗೂ ಹೇಳೋದು ಒಂದೇ, ಯಾವುದೇ ಕಾರಣಕ್ಕೂ ಈ ಒಂದು ಜಮೀನಿನಲ್ಲಿ ಕಾಮಗಾರಿ ಮಾಡೋದು ಬೇಡ. ನೀವು ಬಲವಂತಾಗಿ ಕಾಮಗಾರಿ ಮಾಡಿದ್ರೆ ಕಾನೂನನ್ನು ನಾವು ಕೈಗೆತ್ತಿಕೊಳ್ತೇವೆ ಅಂತ ಎಚ್ಚರಿಕೆ ನೀಡ್ತೀವಿ.
4ನೇ ತಾರೀಕು ಏನು ಈ ಐತಂಡಳ್ಳಿ ಸೇರಿದ ವೆಂಕಟೇಶಪ್ಪನವರಿಗೆ ಈ ಒಂದು ತೋಟಗಾರಿಕೆ ಇಲಾಖೆಯಿಂದ ಆಮೇಲೆ ಇನ್ನು ಅನೇಕ ಇಲಾಖೆಗಳಿಂದ ಧೋರಣೆ ಆಗಿದೆ. ಇವಾಗ ಈ ಮೌಲ್ಯಮಾಪನದಲ್ಲಿ ಏನು ಅವ್ಯವಹಾರ ಆಗಿದೆ ಅದನ್ನೆಲ್ಲ ಬಿಟ್ಟು ಈ ವೆಂಕಟೇಶಪ್ಪನವ್ರಿಗೆ ಮುಂದಿನ ಯಾವ ರೀತಿ ರೈತರಿಗೆ ಮೌಲ್ಯಮಾಪನ ಮಾಡಿ ನೀವು ಇದು ಮಾಡಿದ್ರ ಒಂದು ಅದೇ ರೀತಿ ಈ ಬಡ ಸಾಮಾನ್ಯ ವೆಂಕಟೇಶಪ್ಪನ ರೈತನಿಗೂ ಅದೇ ರೀತಿ ನೀವು ಮಾಡಿ ಎಲ್ಲ ಅಧಿಕಾರಿಗಳು ಬಡ ರೈತರಿಗೆ ಸಹಾಯ ಇದು ಮಾಡಬೇಕಂತ ಹೇಳ್ತಾ ಇದ್ದೀವಿ. ಅದೇ ರೀತಿ ಈ ಒಂದು ಈ ಜಮೀನಿನಲ್ಲಿ 1 ಎಕರೆಯಲ್ಲಿ 250 ಗಿಡಗಳು ಇದ್ದು ಅದರ ಮೌಲ್ಯಮಾಪನ ಸರಿಯಾದ ರೀತಿಯಲ್ಲಿ ಆಗಬೇಕಂತ ನಮ್ಮ ರೈತರ ಪರವಾಗಿ ಕೋರಿಕೆ.
ಜೆ ಐತಾಂಡಳ್ಳಿ ಗ್ರಾಮದ ವೆಂಕಟೇಶಪ್ಪನವರಾದ 274 ಸರ್ವೆ ನಂಬರ್ ಚೆನ್ನೈ ಕಾರಿಡಾರ್ ಎಕ್ಸ್ಪ್ರೆಸ್ ಹೈವೇಗೆ ಅಕ್ವೇಷನ್ ಆಗಿರೋದು ಸರಿ.
ಇದರಲ್ಲಿ ನ್ಯಾಯಯುತವಾದ ಬೆಲೆ ಕೊಡದೆ ದಬ್ಬಾಳಿಕೆ ಮಾಡಿಕೊಂಡು ನೀವು ನಾವು ಇಷ್ಟೇ ಕೊಡೋದು ಅಷ್ಟೇ ಕೊಡೋದು ಅನ್ನೋದು ಯಾವ ನ್ಯಾಯ ಸ್ವಾಮಿ ಇದು? ಎಲ್ಲ ಬೆಂಗಳೂರಿಂದ ಚೆನ್ನೈವರೆಗೂ ಏನು ಕೊಟ್ಟಿದ್ದೀರ ರೈತರಿಗೆ, ಅದೇ ರೀತಿ ನಮಗೂ ಕೊಡಿ ಅಂತ ಕೇಳ್ತಾ ಇರೋದು. ಇಲ್ಲ ಆ ರೈತರು ಬಿಟ್ಟು ನಮಗೆ ಬೇರೆ ರೀತಿ ಕೊಡು ಅಂತ ನಾವು ಯಾವತ್ತೂ ಕೇಳಲಿಲ್ಲ ನಿಮ್ಮನ್ನ. ಅದರಿಂದ ನೀವು ನಮಗೆ ನ್ಯಾಯಯುತ ಬೆಲೆ, ನಮ್ಮ ಭೂಮಿ ನಿಮಗೆ ಬೇಕಾದರೆ ನಮ್ಮ ಭೂಮಿಯಲ್ಲಿ ಏನಿದೆ ಮರ ಗಿಡ, ಈ ಭೂಮಿಗೆ ಸೂಕ್ತ ಬೆಲೆ ಕೊಡದೆ ಇದ್ದಲ್ಲಿ ನಾವು ಯಾವುದೇ ಕಾರಣಕ್ಕೂ ಈ ಭೂಮಿ ನಿಮಗೆ ಕೊಡೋದಿಲ್ಲ, ಈ ಭೂಮಿ ಮಾರಾಟಕ್ಕೂ ಇಲ್ಲ. ಇದ್ರ ನಾವು ಇದು ಕಾಂಪೌಂಡ್ ನಿರ್ಮಾಣ ಮಾಡಿ ನಾವು ನಮ್ಮ ಸ್ವಾಧೀನದಲ್ಲಿ ಇರುತ್ತೇವೆ. ಯಾವುದೇ ರೀತಿಗೂ ನೀವು ಎಷ್ಟೇ ಚಮತ್ಕಾರ ಮಾಡಿದರೂ ಈ ಭೂಮಿಗಳಲ್ಲಿ ನಮ್ಮ ಭೂಮಿ ನಿಮಗೆ ಬೇಕಾದರೆ ನಮ್ಮ ಭೂಮಿಯಲ್ಲಿರೋ ಮರ ಗಿಡಕ್ಕೆ ಸೂಕ್ತವಾದ ಬೆಲೆ ಕೊಡಬೇಕು.
ಎಲ್ಲ ಅಧಿಕಾರಿಗಳಿಗೆ
ಎಲ್ಲ ರೈತರಿಗೆ ಏನು ಕೊಟ್ಟಿದ್ರೆ ಅದೇ ರೀತಿ ಕೊಡಬೇಕು ನಮಗೆ. ಬೇರೆ ನಾವೇನು ಎಕ್ಸ್ಟ್ರಾ ನಮ್ಗೆ ಕೊಡಿ, ನಮ್ಗೆ ಬೇರೆ ರೀತಿ ಕೊಡಿ, ಕೋಟಿ ಕೊಡಿ, 2 ಕೋಟಿ ಕೊಡಿ ಅಂತ ನಾವೇನು ಕೇಳ್ತಾ ಇಲ್ಲ. ನಮ್ಮ ಭೂಮಿಯಲ್ಲಿ ಏನಿದೆ ಅದನ್ನೇ ನಾವು ಕೇಳ್ತಾ ಇದ್ದೀರಿ ಹೊರತು ಬೇರೆ ರೀತಿ ನಾವು ಕೇಳ್ತಾ ಇಲ್ಲ.
ಮಜರ್ ಮಾಡ್ಕೊಂಡಿದ್ದೀವಿ. ಸೊ ಅದನ್ನ
ಅಲ್ಲ ಕೇಶವಣ್ಣ,
ಅಲ್ಲ, ನೀವು ಏನ್ ಬೆಲೆ ಕೊಟ್ಟಿದ್ದೀರಾ ಒಂದು ಗಿಡಕ್ಕೆ? ನೀವೇನ್ ಬೆಲೆ ಕೊಟ್ಟಿದ್ದೀರಾ ವರದಿ ಕೊಟ್ಟಾಗ?
ನಾವು ಒಂದು ಪರ್ಮಿಟೇಷನ್ ಕಾಂಬಿನೇಷನ್ ಮಾಡಿ SLO ಅವ್ರ ಹತ್ರನೂ ಮಾತಾಡಿಕೊಂಡು ನಾವು ಒಂದು ಇದು ಮಾಡಿದ್ದೀವಿ.
ಇದೆಲ್ಲ ಮೇಡಮ್ ಬೇರೆ ಬೇರೆ
ಬೇರೆ ಬೇರೆ ವರದಿ ಕೊಟ್ಟು ಕೊಡ್ತೀವಿ.
ಅಲ್ಲ ಇರೋಣ, ಅಲ್ಲ ಬೇರೆದಲ್ಲ, ಇದಕ್ಕೆ ಏನು ವರದಿ ಕೊಟ್ಟಿದ್ದೀರಾ ನೀವು ಒಂದು ಗಿಡಕ್ಕೆ?
ಯಾವುದು ಇದು ಒಂದೇ ಗಿಡಕ್ಕೆ ಅಂತ ಮಾಡಿಲ್ಲ, ಸ್ವಲ್ಪ ದೊಡ್ಡದಾಗಿರೋ ಗಿಡಗಳಿಗೆ ಬಿ ಗ್ರೇಡ್ ಕೊಟ್ಟಿದ್ದೀವಿ, ಸಣ್ಣದಾಗಿರೋ ಗಿಡಗಳಿಗೆ ಸಿ ಗ್ರೇಡ್.
ಮೌಲ್ಯಮಾಪನ ಮಾಡಿದ್ರು.
ನಿಮಗೆ ನೋಡಿದ್ರೇ ಗೊತ್ತಾಗುತ್ತೆ ಅಲ್ವಾ? ಗೊತ್ತಾಗಲ್ವಾ ಗಿಡ? ನೀವೂ ವ್ಯವಸಾಯ ಮಾಡ್ತೀರಾ, ವ್ಯವಸಾಯ ಮಾಡೋರ್ಗೆ ನೀವು ಆಸ್ ಎ ಲೇಮನ್ನೇ ನೋಡಪ್ಪ, ಗೊತ್ತಾಗುತ್ತಲ್ಲ ಯಾವ ಗಿಡ ಇಳುವರಿ ಬರ್ತಾ ಇದೆ, ಯಾವ ಗಿಡ ಇಳುವರಿ
ಏನ ನಿಮ್ಮ ಇಲಾಖೆಯಲ್ಲಿ ಯಾವ ರೀತಿ ಗ್ರೇಡ್ ಮಾಡ್ತೀರಾ ನಮ್ಗೆ ಗೊತ್ತಿಲ್ಲ ಮೇಡಮ್. ಓಕೆ, ಸಿ ಗ್ರೇಡ್ ಏನ್ ರೇಟ್ ಕೊಡ್ತೀರಾ ಮೇಡಮ್?
ಇಲ್ಲ ಬಿಡಿ ಬಿಡಿ, ಅವ್ರು ಏನು ಹೇಳಿ
ಬರಲ್ಲ ಅಂತ ಅಂದ್ಬಿಟ್ಟು.
ಸಿ ಗ್ರೇಡ್ ಗಿಡಕ್ಕೆ ಏನ್ ರೇಟ್ ಕೊಡ್ತೀರಾ?
ಸುಮ್ಮನೆ.
ಸಿ ಗ್ರೇಡ್ ಏನಿದೆಪ್ಪ
ಒಂದು 3-3.5 ಸಾವಿರ ಬರ್ತದೆ.
ಇದು? ಬಿ ಗ್ರೇಡು
ಬಿ ಗ್ರೇಡ್ ಅಂದರೆ ಒಂದು 18-20 ಸಾವಿರ ಅಷ್ಟು.
10,000. ಎ ಗ್ರೇಡ್ಗೆ 50.
ಅಲ್ಲ ಅಲ್ಲ, ಎ ಗ್ರೇಡ್ಗೆ 50 ಇಲ್ಲ, 23.5ನಾ?
23ರಿಂದ 50. ಈಗ ಇನ್ನೊಂದು ಮೇಡಮ್,
ಅಷ್ಟೇ.
ಹ್ಞೂ,
ಎ ಗ್ರೇಡ್ ಬಿ ಗ್ರೇಡ್ ಎಷ್ಟು ಗಿಡ ಮಾಡಿದ್ದೀರಾ?
ಅದು ನೋಡ್ಬೇಕು, ನಾನು ಇನ್ನೂ ಅದನ್ನ ಇದು ಮಾಡಿಲ್ಲ.
ಎಷ್ಟು ಮಾಡಿದ್ದೀರಾ ವಿಶ್ವಣ್ಣವ್ರೆ?
ಇದು ಗ್ರೇಡ್ಗಳು ಕನ್ಫ್ಯೂಸ್ ಮಾಡ್ಕೊಂತ ಇದ್ದೀವಿ.
ಅದು
ಗ್ರೇಡ್ ಅಲ್ಲ ಅದು, ವಯಸ್ಸು ಮೇಲೆ ಅದು ವಯಸ್ಸು ಮೇಲೆ ಅದಕ್ಕೆ ವ್ಯಾಲ್ಯೂಯೇಷನ್ ಹೋಗ್ತದೆ,
ಅದೇ ನಾನು ಹೇಳ್ತಾ ಇರೋದು. ಈಗ ನಾವು DD ಅವ್ರ ಹತ್ರ
ಗ್ರೇಡ್ ಏನಂದ್ರೆ
ಏಜ್ ಮೇಲೆ.
ಮಾತಾಡಿದಾಗ ABC ಅಂತೇಳಿ 3 ಗ್ರೇಡ್ ಬರ್ತದೆ.
ಮೇಂಟೆನೆನ್ಸ್ ಮೇಲೆ.
ಅಂದರೆ ಫಸ್ಟ್ ಎ ಗ್ರೇಡ್ ಅಂದರೆ ಅದು ವಯಸ್ಸು ಹೆಚ್ಚಾಗಿದ್ದು, ಅದು ಸ್ವಲ್ಪ
ಅಲ್ಲಲ್ಲ, ವಯಸ್ಸು ಹೆಚ್ಚು ಅಂತಲ್ಲ, ಮೇಂಟೆನೆನ್ಸ್ ನಿರ್ವಹಣೆ ಚೆನ್ನಾಗಿ
ಅದಲ್ಲ ಅದಲ್ಲ,
ಮೈಂಟೆನೆನ್ಸ್ ಅದೇ ಹೇಳ್ತಾ ಇರೋದು,
ಡ್ರಿಪ್ ಇರಿಗೇಷನ್
ಮಾಡಿದ್ದಾರೆ ಅಂತ.
ಅದರಲ್ಲಿ ಇದರಲ್ಲಿ ಅಂತ ಹೇಳಿದ್ರು.
ಮಾಡ್ಕೊಂಡಿದ್ದು
ಈಗ ಅದು ಎ ಗ್ರೇಡಿಗೆ ಬಿ ಗ್ರೇಡ್ಗೆ ಎಷ್ಟು ಹಾಕಿದ್ದೀರಾ ಅಂದರೆ
ಗ್ರೇಡು ಅಂದ್ರೆ
ಗ್ರೇಡ್ ಲೆಕ್ಕ ಅಂತಲ್ಲ,
ಆಯಿತು. ಎರಡನೇ ಇದಕ್ಕೆ ಎರಡನೇ ಹಂತಕ್ಕೆ ಎಷ್ಟು ಹಾಕಿದ್ದೀರಾ ಅಂತ, ಎಷ್ಟು ಗಿಡ ಹಾಕಿದ್ದೀರಾ,
ಏಜ್ ಒಂದೇ ಕನ್ಸಿಡರ್ ಆಗಲ್ಲ.
ಏಜ್ ಮೇಲೆ ಹೋಗ್ತದೆ, ವಯಸ್ಸಿನ ಮೇಲೆ ಹೋಗ್ತದೆ.
ಅದು ಎಷ್ಟು ಹಾಕಿದ್ದೀರಾ ಅಂದೆ, ಎಷ್ಟು ಗಿಡ ಹಾಕಿದ್ದೀರಾ ಅಂದೆ.
4 ವರ್ಷ ಒಳಗಡೆ ಇದ್ರೆ ಒಂದು ಕ್ಲೈಮ್ ಆಗ್ತದೆ, 4-5 ವರ್ಷ ಮೇಲಾದ್ರೆ ಅದು ಒಂದು ರೇಟ್ ಬರ್ತದೆ.
ಇಲ್ಲ, ಅದು ನಾವು ವರದಿ ಪೂರ್ತಿ ಮಾಡಿಲ್ಲ ಬಿಡಿ ಹೇಳೋದಕ್ಕೆ ನಿಮಗೆ ಎಷ್ಟು ಗಿಡ ಅಂತಂದ್ಬಿಟ್ಟು.
ಈಗ ಒಂದು ಈಗ ಒಂದು ನಿಮಿಷ ಮೇಡಮ್.
ಇಲ್ಲ ಇಲ್ಲ, ಅದನ್ನ ಹಾಕಿಲ್ಲ.
ಆಯಿತು, ಈಗ ನಮ್ಮ ಡಾಕ್ಯುಮೆಂಟ್ ನಾವು ಕೊಡ್ತೀವಿ. 2019-20ರಲ್ಲಿ ಹೋಗಿರೋದು ಮತ್ತು ನರ್ಸರಿಯಲ್ಲಿ ತೊಗೊಂಬಂದಿರೋದು. ನೀವು ಬೇಕು ಅಲ್ಲಿ ವೆರಿಫಿಕೇಷನ್ ಮಾಡೋದು ಕರೆಕ್ಟಾಗಿತ್ತು, ಅದನ್ನು ಕೊಡ್ತೀವಿ. ಅದ್ರ ಮೇಲೆ ಮಾಡಿಕೊಂಡು ಇದು ಮಾಡಿ. ಬನ್ನಿ ಸರ್, ನೀವು ಮಾತಾಡ್ಬಿಡಿ,
ಆಯ್ತು ನಿಮ್ದು.
ನೆಕ್ಸ್ಟ್ ಅವ್ರು ಏನು ಬೇರೆ ಕ್ರಮ ಏನಾದ್ರು ಆನಂದ್ ರೆಡ್ಡಿ.
ಮಾತಾಡೋದು.
ಮತ್ತೆ ಈ ದಿವಸ ಇವ್ರ ಜೊತೆ ಬಂದಿದ್ವಿ ನಾವು. ಬಟ್ ಇವ್ರು ಏನು ಇವತ್ತು ಮೇಡಮ್ ಅವ್ರು ಹೇಳಿದಲ್ಲ ವರದಿ ಕೊಡ್ತೀವಿ ಅಂತೇಳಿ, ವರದಿ ಕೊಟ್ಟಾದ್ಮೇಲೆ ನಮ್ಮ ಸಾಹೇಬ್ರು ಇರೋ ವಿಷಯ ಹೇಳ್ತೀನಿ. ಆ ಇರೋ ವಿಷಯ ಅವ್ರು ಏನು ಹೇಳ್ತಾರೆ ಅದನ್ನ ನಾವು ಮುಂದೆ ಕ್ಲೈಮ್ ಮಾಡಿಸ್ತೀವಿ.
ಸಾಹೇಬ್ರ ಸರ್?
ಅದುವರೆಗೆ ನಾವೇನು ಇದು ಮಾಡೋದಿಲ್ಲ.
ಈಗ ನಾವು ಹೇಳ್ತಾ ಇರೋದು
ಸರ್, ಸಾಹೇಬ್ರ ಅಂದ್ರೆ ಯಾರು?
ನಮ್ಮ ಸಾಹೇಬ್ರ ಹೆಸರು ಸಾಹೇಬ್ರು
ಅಲ್ಲಲ್ಲ, ನಾವು
ಮಲ್ಲಿಕಾರ್ಜುನ್ ಸರ?
ಮಲ್ಲಿಕಾರ್ಜುನ್ ಸರ್.
ಬೇಡಿಕೆ ಇಟ್ಟಿರೋದೇನು ಸರ್?
ಅದನ್ನೇ ಹೇಳ್ತೀವಿ, ವಿವರವಾಗಿ ಹೇಳ್ತೀವಿ ನಾವು.
ನಾವು ಏನು ಬೇಡಿಕೆ ಇಟ್ಟು ಅದನ್ನ ಹೇಳಿ.
ಕೊಡಿ, ಅದೇನಾದ್ರು ಕೊಡಿ, ನಾವು ಕೊಡ್ತೀವಿ, ತಗೊಂಡೋಗಿ ಕೊಡ್ತೀವಿ ಅಷ್ಟೇ.
ಬೇಡಿಕೆ ಏನಿಟ್ಟಿರೋ ಅದನ್ನ ಹೇಳಿ ಸರ್.
ಅದನ್ನೇ ಹೇಳ್ತೀವಲ್ಲ ಬಸ್, ಕೊಡಿ ನೀವು, ನೀವೇನಾದ್ರು ಕೊಡ್ತೀವಿ ಅದನ್ನ ಕೊಡ್ತೀವಿ ನಾವು.
ನಾನು ರೇಟಿಂಗಲ್ಲಿ ತಂದಿಲ್ಲ. ನಾನು ಯಾವಾಗ ಇವಾಗ ನಮ್ಮ ವಿಶ್ವನಾಥ್
ಅಲ್ಲ, ಇಷ್ಟೊತ್ತು ಅವ್ರು ಹೇಳಿದ್ರಲ್ಲ, ಅದನ್ನ ಹೇಳಿ.
ಅದನ್ನೇ ಹೇಳ್ತೀನಿ ನಾನು, ಅದನ್ನೇ ಹೇಳ್ತೀನಿ, ಅದನ್ನೇ ಹೇಳ್ತೀನಿ, ವಿಷಯ ಹೇಳ್ತೀನಿ.
ಕೊಟ್ಟು ಕೊಟ್ಟು ನೀವು ನಮ್ಗೆ ಇದು ಮಾಡಿದ್ರಿ ಅಂತೇಳಿ.
ಈಗ ಹಿಂಗಿದೆ ಅಂತ ಹೇಳ್ತೀನಿ. ನಮ್ಮ PDO ಸಾಹೇಬ್ರ ಹತ್ರ, SLO ಸಾಹೇಬ್ರ ಹತ್ರ ಹೇಳ್ತೀವಿ.
ನಿಮ್ಮ PD number ಕೊಡಿ.
PD number ಕೊಡ್ತೀವಿ ತಗೊಳ್ಳಿ.
SLO ನಾವು ವಿಜ್ಞಾನಿಗಳ ಮತ್ತು ತೋಟಗಾರಿಕೆ ಅಧಿಕಾರಿಗಳ ತಂಡ ಇಲ್ಲಿ ಬರ್ತೀರಾ, ಅವಕ್ಕೆ ಸಂಬಂಧಪಟ್ಟಂತೆ ಈ ಒಂದು Bangarapet KGF ವ್ಯಾಪ್ತಿಯಲ್ಲಿ ಏನು ಮಲ್ಕಿ ಮೌಲ್ಯನ ಏನು ಮಾಡಿದ್ರೆ ಮರಗಿಡಗಳು ಪರಿಹಾರ ಕೊಟ್ಟಿರ ವಿತ್ತು ಕಡತ PD SLO ಮತ್ತು ನಿವೃತ್ತ ಶಂಕರಪ್ಪ ಈ ಏನಿದ್ರು ಅವರು ಸರ್ವೆ ಮಾಡಿರ್ತಾರೆ.
ಹಾಂ ಹಾಂ ಹ್ಞೂ ಹ್ಞೂ
ಆ 4 ಜನ ಸಂಬಂಧಪಟ್ಟವರು ವಿತ್ ದಾಖಲೆಗಳ ಸಮೇತ ಇಲ್ಲಿ ಬರಬೇಕು.
ಅದೇ ಇದೇ ವಿಷಯ ಹೇಳ್ತೀನಿ ಅಂತ ಹೇಳ್ತೀನಿ, ಅದೇ ಹೇಳ್ತೀನಿ ನಾನು, ನೀವು ಹೇಳ್ತೀನಿ ಹೇಳ್ತಿದ್ದೀನಲ್ಲ, ನಾನು ಮತ್ತೆ ಮಾತಾಡ್ದೇನೆ ಅದ್ರಾಗೆ ಹೇಳ್ತೀನಿ, ಇದೇ ವಿಷಯ ಹೇಳ್ತೀನಿ
ಅದನ್ನೇ ಹೇಳ್ಬಿಡಿ, ಅದನ್ನೇ ಹೇಳ್ಬಿಡಿ. ನಾನು ಮಾಸ್ಟರ್ ಅಲ್ಲ ಪಾಠ ಮಾಡೋದಕ್ಕೆ, ಅದನ್ನೇ ಹೇಳ್ಬಿಡಿ.
ಈಗ ಅವ್ರಿಗೆ ಗೊತ್ತಿದೆ, ಅವ್ರು ಹೇಳ್ತಾರೆ ಬಿಡಿ.
ಸಾಹೇಬ್ರ ಹತ್ರ.
ನಾಳೆ ನನ್ಗೆ ರೆಕಾರ್ಡ್ ಅವ್ರ ಬಾಯಲ್ಲಿ ಹೇಳ್ಬೇಕು, ಹೇಳ್ಬಿಡಿ ಅದನ್ನ ಹೇಳ್ಬಿಡಿ.
ಹಾಂ, ಆಗಿದೆಯಲ್ಲ ಈಗ ಅದು ಹೇಳ್ತಾರಲ್ಲ, ಹೇಳ್ತೀನಿ, ಅದನ್ನೇ ವಿಷಯ ಹೇಳ್ತೀನಿ ಅಂತ ಹೇಳ್ತೀನಲ್ಲಪ್ಪ, ಹೇಳ್ತೀನಿ, ಅದನ್ನೇ ಹೇಳ್ತೀನಿ, ನಾನು ಸಾಹೇಬ್ರ ಹತ್ರ ಮಾತಾಡಿ ಹೇಳ್ತೀನಿ ನಾನು.
ನಾಳೆ ಬೆಳಗ್ಗೆ ಕೇಳ್ತಾ ನಾನು ಹೇಳಿಲ್ಲ ನಾರಾಯಣಗೌಡ ನನಗೆ ಒತ್ತಡ ಹಾಕಿದ್ನ ಅಂತ ಹೇಳಿದೆ, ನಾನೆಲ್ಲಿ ಹೋಗ್ಲಿ?
ಇವಾಗ ನೀವು ಹೇಳ್ಕೊಟ್ಟಿದ್ ಅವ್ರು ಹೇಳಕ್.
ಇಲ್ಲ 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 ಇಲ್ಲ.
ಈ ಚೆನ್ನೈ ಎಕ್ಸ್ಪ್ರೆಸ್ ವೇನಲ್ಲಿ ವೆಂಕಟೇಶಪ್ಪ ಅವ್ರದ್ದು ಒಂದು 274 ಸರ್ವೆ ನಂಬರ್ನಲ್ಲಿ ಇರುವಂಥ 1 ಎಕರೆ ಜಮೀನಿನಲ್ಲಿ ಮೌಲ್ಯಮಾಪನ, ಮಾಲ್ಕಿ ಮೌಲ್ಯಮಾಪನ ಮಾಡೋದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಒಂದು ಬಾರಿ ನಾವು ಭೇಟಿ ಕೊಟ್ಟು ಮಾಡಿದ್ದೀವಿ. ಸೊ ಅದು ಈಗ ಅರ್ಜಿದಾರರಿಗೆ ಅದು ಸಮಾಧಾನ ಆಗದೇ ಇರೋದ್ರಿಂದ ಒಂದು ಸಮಿತಿ ರಚನೆ ಮಾಡಿ, ತಾಂತ್ರಿಕ ಸಮಿತಿ ಮಾಡಿ ಇವತ್ತಿನ ದಿನ ಇಲ್ಲಿ ಒಂದು ಮೌಲ್ಯಮಾಪನ ಮಾಡಬೇಕು ಅಂತ ಭೇಟಿ ಕೊಟ್ಟಿದ್ದೀವಿ. ಆದರೆ ಅರ್ಜಿದಾರರು ಹಾಗೂ ಅವರೊಡನೆ ಇರುವಂಥ ಎಲ್ಲ ರೈತ ಮುಖಂಡರು ಹಾಗೂ ಇತರೆ ರೈತರೆಲ್ಲರೂ ಈ ಒಂದು ಸರ್ವೆ ನಂಬರ್ ಸುತ್ತಮುತ್ತ ಇರುವಂಥ ಸರ್ವೆ ನಂಬರ್ಗಳಲ್ಲಿ ಈಗಾಗಲೇ Bangarapet KGF ಅಂತ ಹೇಳ್ತಿದ್ದಾರೆ.
Bangarapet KGF 2.
ಎಲ್ಲ ಒಂದು ಸರ್ವೆ ನಂಬರ್ಗಳಲ್ಲೂ ಇರುವಂಥ ಮೌಲ್ಯಮಾಪನ ಯಾವ ರೀತಿ ಮಾಡಿದ್ದೀರೋ ಅದೇ ರೀತಿ ಮಾಡಿಕೊಡಿ ಅಂತ ಅಂದ್ಬಿಟ್ಟು ಒತ್ತಾಯ ಮಾಡ್ತಿದ್ದಾರೆ. ಮತ್ತು ಅದೇ ರೀತಿ ವರದಿನ ಕೇಳಿದ್ದಾರೆ, ಒಂದು RTI ಮೂಲಕ ಕೇಳಿದ್ರು. ಬಟ್ ನಾವು ಏನಂದರೆ ಥರ್ಡ್ ಪಾರ್ಟಿ ವಿವರ ಆಗಿರೋದ್ರಿಂದ ಇದನ್ನು ಕೊಡ್ಲಿಕ್ಕೆ ಬರಲ್ಲ. ಸೊ ಇದು ನಿಮಗೆ ಸಮಾಧಾನಕರ ಆಗಲಿಲ್ಲ ಅಂತಂದರೆ ನೀವು ಸೆಕೆಂಡ್ ಅಪೀಲ್ ಹೋಗ್ಬೋದು ಅಂತ ಹೇಳಿಬಿಟ್ಟು ನಾವೊಂದು ಪತ್ರ ಕೊಟ್ಟಿದ್ವಿ. ಅದನ್ನು ಅವ್ರಿಗೆ ಸಮಾಧಾನ ಆಗಿಲ್ಲ. ಸೊ ಏನಂತಂದರೆ ಅವರ ಒಂದು ಅಭಿಪ್ರಾಯ ಎಲ್ಲ ಎಕ್ಸ್ಪ್ರೆಸ್ ವೇಗೂ ಕೊಟ್ಟಿರೋ ಅಂಥ ಎಲ್ಲ ಸರ್ವೆ ನಂಬರ್ಗಳಲ್ಲಿ ಇರುವಂಥ ಹೇಗೆ ಕೊಟ್ಟಿದ್ದೀರಿ ಆ ವರದಿ ಬರೋವರೆಗೂ ನಾವಿಲ್ಲಿ ಈ ಪ್ರಸಕ್ತ ಈ 274 ಸರ್ವೆ ನಂಬರ್ನಲ್ಲಿ ಮೌಲ್ಯಮಾಪನ ಮಾಡಲಿಕ್ಕೆ ಬಿಡೋದಿಲ್ಲ ಅಂತ ಅಂದ್ಬಿಟ್ಟು ಹೇಳ್ತಿದ್ದಾರೆ. ಈ ಒಂದು ವಿಷಯನ ನಾವು ನಮ್ಮ ಮೇಲಧಿಕಾರಿಗಳ ಗಮನಕ್ಕೆ ತಂದು ಅವರ ಒಂದು ಅಭಿಪ್ರಾಯದ ಮೇರೆಗೆ ಹಾಗೂ ಅವರ ಒಂದು ಮಾರ್ಗದರ್ಶನದಂತೆ ನಾವು ಮುಂದಿನ ಕಾರ್ಯನ ತಗೊಳ್ತೀವಿ.